ಶ್ರೀ ಗುರುಭ್ಯೋ ನಮಃ. ಜನ್ಮಗತಗತಿಚಾರಣಂ ಭವಿಷ್ಯಂತಂ ಜ್ಯೋತಿರ್ವಿಜ್ಞಾನಂ ಸಮಸ್ತ ಪುರಹಿತಾನಾಂ ಲಿಖ್ಯತೆ ಶಾಸ್ತ್ರ ಪುರಾಣಾಂ. ಸಮಸ್ತ ಕನ್ನಡ ನಾಡಿನ ಜನತೆಗೆ ಸನಾತನ ನೈಂಟಿ ಫೈವ್ ಅಂತಕ್ಕಂಥ ಜ್ಯೋತಿಷ್ಯ ಚಾನಲ್ಗೆ ತಮ್ಮೆಲ್ಲರಿಗೂ ಸುಸ್ವಾಗತವನ್ನು ಕೋರುತ್ತಾ, ಪ್ರಥಮವಾಗಿ ತಮ್ಮೆಲ್ಲರಿಗೂ ನಮ್ಮ ಪ್ರಾರ್ಥನೆಗಳನ್ನು ಹಾಗೂ ನಮಸ್ಕಾರಗಳನ್ನು ತಿಳಿಸುತ್ತಾ, ಹಿಂದಿನ ಒಂದು ಸಂಚಿಕೆಯಲ್ಲಿ ನಾವು ರಾಹು ಗ್ರಹದ ಬಗ್ಗೆ ಒಂದಿಷ್ಟು ವಿಚಾರಗಳನ್ನು ಹಾಗೂ ಆತನ ಪ್ರಭಾವಗಳು ಮನುಷ್ಯನ ಜೀವನದ ಮೇಲೆ ಯಾವ ರೀತಿಯಾಗಿ ಬೀರುತ್ತೆ ಅಂತಕ್ಕಂತಹ ವಿಚಾರಗಳ ಬಗ್ಗೆ ನಾವು ನೋಡಿದ್ವಿ. ಅದೇ ರೀತಿಯಾಗಿ ನವಗ್ರಹಗಳಲ್ಲಿ ಕೊನೆಯದಾಗಿ ಬರ್ತಕ್ಕಂಥವನು ಕೇತುಗ್ರಹ ಅಂಥೇಳಿ. ಈ ಒಂದು ಕೇತು ಗ್ರಹಕ್ಕೆ ಸಂತಾನಕಾರಕ, ಮುಖಕಾರಕ, ವಂಶಾಭಿವೃದ್ಧಿಕಾರಕ, ಕುಲಕಾರಕ ಅಂಥೇಳಿ ನಾನಾ ರೀತಿಯಲ್ಲಿ ಕರೀತಾರೆ. ತಮ್ಮೆಲ್ಲರಿಗೂ ಗೊತ್ತಾಗುತ್ತೆ ಸಂತಾನಕಾರಕ ಅಂದ್ರೆ ಏನು ಅಂತ. ಮಕ್ಕಳ ಭಾಗ್ಯ. ಒಬ್ಬ ವ್ಯಕ್ತಿಯ ಜೀವನದಲ್ಲಿ ಆತನ ಒಂದು ಜೀವಿತಾವಧಿಯಲ್ಲಿ ಸಂತಾನ ಭಾಗ್ಯ ಅಂತಕ್ಕಂಥದ್ದು ಪ್ರಮುಖವಾಗಿರ್ತಕ್ಕಂತಹ ಪಾತ್ರವನ್ನ ವಹಿಸ್ತಕ್ಕಂಥದ್ದು. ಆತನ ವಂಶಾವಳಿ, ಆತನ ವಂಶಾಭಿವೃದ್ಧಿ ಆಗಬೇಕಾದಲ್ಲಿ ಆತನಿಗೆ ಒಂದು ಸಂತಾನ ಭಾಗ್ಯ, ಅದು ಗಂಡು ಅಥವಾ ಹೆಣ್ಣು ಯಾವ್ದಾರು ಆಗಿರ್ಬೋದು, ಒಂದು ಸಂತಾನ ಅಂತಕ್ಕಂಥದ್ದು ಒಂದು ಮನುಷ್ಯ ಹುಟ್ಟಿದ ಮೇಲೆ ಆತನಿಗೆ ಬೇಕಾಗಿರ್ತಕ್ಕಂಥ ಅತಿ ಅಮೂಲ್ಯವಾದಂತಹ ಅನುಗ್ರಹ ಅಂತ ಹೇಳ್ಬೋದು. ಅಂತ ಅನುಗ್ರಹವನ್ನ ಪ್ರಾಪ್ತ ಮಾಡ್ತಕ್ಕಂಥವ್ರು ಕೇತುಗ್ರಹ. ಇವರಿಗೆ ಸರ್ಪಕಾರಕ ಅಂತಲೂ ಕೂಡ ಕರೀತಾರೆ, ನಾಗರಿಕರಿಗೆ ಸಂಬಂಧಪಟ್ಟಿರ್ತಕ್ಕಂಥವ್ರು. ಏನಪ್ಪ ಹಾಗಾದ್ರೆ ಕೇತು ಯಾವ ರೀತಿಯಾಗಿ ಪರಿಣಾಮವನ್ನು ಬೀರ್ತಾರೆ ಮನುಷ್ಯನ ಜೀವನದಲ್ಲಿ, ಅದನ್ನು ಹೇಗೆ ತಿಳ್ಕೊಳ್ಳೋದು ಅಂತ ಅಂದಾಗ, ಪ್ರಥಮವಾಗಿ ನಾವೆಲ್ಲರೂ ನೋಡಬೇಕು, ಒಂದು ಕುಟುಂಬ ಇರುತ್ತೆ, ಅಲ್ಲಿ ಒಂದು ಮಗನಿಗೆ ಅಥವಾ ಒಂದು ಮಗಳಿಗೆ ಕಲ್ಯಾಣವಾಗುತ್ತೆ. ಕಲ್ಯಾಣದ ನಂತರದಲ್ಲಿ ಏನಾಗುತ್ತೆ ಕೇಳಿದ್ರೆ, ಸಂತಾನಕ್ಕಾಗಿ ಅವರು ಪ್ರಯತ್ನವನ್ನ ಮಾಡೋ ಸಂದರ್ಭದಲ್ಲಿ ಒಂದಿಷ್ಟು ದಿನಗಳ ಕಾಲದಲ್ಲಿ ಅವರಿಗೆ ಗೊತ್ತಾಗುತ್ತೆ. ಅವರು ವೈದ್ಯರ ಬಳಿಗೆ ಅಥವಾ ಔಷಧಿಗಳನ್ನು ತೆಗೆದುಕೊಂಡು ಹೋದಾಗ ಅವ್ರು ಹೇಳ್ತಾರೆ, ನಿಮಗಿರತಕ್ಕಂತಹ ಒಂದು ಶಿಶುವಿಗೆ ಅಥವಾ ಮಗುವಿಗೆ ಏನು ಹೇಳ್ತಾರೆ, ಆ ಹಾರ್ಟಿನ ಒಂದು ಬಡಿತ, ಹೃದಯ ಬಡಿತ ಕೇಳ್ತಾ ಇಲ್ಲ, ಮಗುವಿನ ಹೃದಯ ಬಡಿತ ಸರಿಯಾಗಿ ಕೇಳ್ತಾ ಇಲ್ಲ, ಅಥವಾ ಇರ್ತಕ್ಕಂಥ ಕಿಡ್ನಿ ಅಥವಾ ಲಿವರ್ ಅಂತ ಏನು ಕರಿತೀರಿ ಅದರಲ್ಲಿ ನೀರು ತುಂಬಿ ಹೋಗಿದೆ, ಜಲದಿಂದ ಪೂರ್ತಿ ಆವೃತವಾಗಿದೆ ಬಿಟ್ಟಿದೆ, ಇನ್ನು ಬದುಕು ಮಗು ಬದುಕ್ತಕ್ಕಂಥದ್ದು ಕಷ್ಟ ಅಂತಕ್ಕಂಥ ವಿಚಾರವನ್ನು ಹೇಳ್ತಾರೆ.
ಹಾಗೆ ಮುಂದುವರೆದಾಗ ಎಷ್ಟೋ ಜನರಿಗೆ, ಸ್ತ್ರೀಯರಿಗೆ ಈ ಗರ್ಭ ನಿಂತುಕೊಳ್ಳುತ್ತೆ, ಆದರೆ ಮೂರು ತಿಂಗಳು ಅಥವಾ ಆರು ತಿಂಗಳು ಅಥವಾ ಏಳು ತಿಂಗಳು ಇಂತಹ ಒಂದು ಪೂರ್ಣವಾದಂಥ ತಿಂಗಳು, ಏನು ಒಂಬತ್ತು ತಿಂಗಳು ಅಥವಾ ಹತ್ತು ತಿಂಗಳು ಅಂತ ಏನು ಕರೀತಾರೆ, ಆ ಪರಿಪೂರ್ಣವಾದಂತಹ ತಿಂಗಳು ತುಂಬುವುದಕ್ಕಿಂತ ಮುಂಚೆನೇ ಮಧ್ಯದಲ್ಲಿ ಅಂದರೆ ಮೂರು ತಿಂಗಳು, ನಾಲ್ಕು ತಿಂಗಳು ಅಥವಾ ಐದು ತಿಂಗಳು ಅಥವಾ ಆರು ಅಥವಾ ಏಳು ತಿಂಗಳು ಇಲ್ಲಿ ಏನಾಗುತ್ತೆ ಕೇಳಿದ್ರೆ ಗರ್ಭನಾಶವಾಗ್ತಕ್ಕಂಥದ್ದು. ಗರ್ಭನಾಶ ಅಂತಂದ್ರೆ ಆ ಮಗು ಏನಾಗ್ತಕ್ಕಂಥದ್ದು, ಹೊಟ್ಟೆಯಲ್ಲೇನೆ ಜೀವನ ಪ್ರಾಣವನ್ನು ಬಿಡ್ತಕ್ಕಂತಹ ಕೆಲಸ ಆಗುತ್ತೆ. ಈ ಗರ್ಭನಾಶವನ್ನ ಮಾಡ್ತಕ್ಕಂಥವನು ಯಾರು? ಯಾಕೆ ಪ್ರತಿ ಬಾರಿಯೂ ಕೂಡ ನಾವು ಎಷ್ಟೇ ಒಳ್ಳೆಯ ಔಷಧಿಯನ್ನ, ಉಪಚಾರವನ್ನ, ಆಹಾರ ಪದ್ಧತಿಯನ್ನ ಕ್ರಮವಾಗಿ ನಾವು ವೈದ್ಯರು ಹೇಳಿದ ಮೇಲೂ ನಾವು ಮಾಡಿದ ಮೇಲೂ ಕೂಡ ನಮಗೆ ಈ ರೀತಿ ಆಗ್ತಾ ಇದೆ, ಗರ್ಭನಾಶವಾಗ್ತಾ ಇದೆ, ಮೂರು ತಿಂಗಳಿಗೆ ಆರು ತಿಂಗಳಿಗೆ ಗರ್ಭ ಹೋಗ್ತಕ್ಕಂಥದ್ದು, ತುಂಬಾ ಸಂತಾನಕ್ಕೆ ತೊಂದರೆ ಉಂಟಾಗ್ತಕ್ಕಂಥದ್ದು ಆಗ್ತಾ ಇದೆ, ವಂಶಾಭಿವೃದ್ಧಿಯನ್ನು ಮಾಡ್ಕೊಳ್ಳಿಕ್ಕೆ ಸಾಧ್ಯವಾಗ್ತಿಲ್ಲ ತಮ್ಮ ಕೈಯಲ್ಲಿ ಅಂತಂದಾಗ ತಾವು ತಿಳ್ಕೋಬೇಕು, ತಮಗೆ ಕೇತುವಿನ ಕೆಟ್ಟ ದೃಷ್ಟಿ ಪರಿಪೂರ್ಣವಾಗಿದೆ ಅಂತಕ್ಕಂಥದ್ದು. ತಾವು ಹುಟ್ಟಿರ್ತಕ್ಕಂಥ ಜಾತಕ ಆಧಾರದ ಮೇಲೆ ಹಾಗೂ ತಮಗಿರ್ತಕ್ಕಂತಹ ಒಂದು ಪ್ರಭಾವದ ಆಧಾರದ ಮೇಲೆ ತಮಗೆ ಏನಾಗ್ತಿದೆ, ಕೇತುವಿನ ಒಂದು ದೃಷ್ಟಿ ತಾಗ್ತಾ ಇದೆ. ಹಾಗಾಗಿ ನಮಗೆ ನಾವು ಅನ್ಕೊಂಡಿರ್ತಕ್ಕಂತಹ ಈ ಜೀವನದ ಅತಿ ಅಮೂಲ್ಯದಂತಹ ವಂಶಾಭಿವೃದ್ಧಿಯನ್ನು ಮಾಡ್ಲಿಕ್ಕೆ ಆಗ್ತಾ ಇಲ್ಲ ಅಂತಕ್ಕಂಥ ಈ ರೀತಿಯಾದಂತಹ ಫಲವನ್ನ ಕೇತು ಗ್ರಹ ಕೊಡ್ತಕ್ಕಂಥ. ಇನ್ನು ಈ ಕೇತುವಿನ ಸದೃಷ್ಟಿ ಅಂದ್ರೆ ಒಳ್ಳೆಯ ದೃಷ್ಟಿ, ಸತ್ದೃಷ್ಟಿ ಅಂತ ಏನ್ ಕರೀತಾರೆ, ಆ ಸತ್ದೃಷ್ಟಿ ತಮಗೆ ಪ್ರಾಪ್ತವಾದಲ್ಲಿ ಇದ್ದಲ್ಲಿ ಜಾತಕದಲ್ಲಿ ಏನಾಗುತ್ತೆ ಅಂತ ವ್ಯಕ್ತಿಗಳಿಗೆ ಅಂತ ಕೇಳಿದಾಗ ಆ ಗರ್ಭವನ್ನ ಆತನೇ ಸಂರಕ್ಷಣೆ ಮಾಡ್ತಾನೆ. ಮತ್ತೆ ಎಷ್ಟೋ ಜನರಿಗೆ ಮುಖಕಾರಕ ಅಂದ್ರೆ ಮುಖದಲ್ಲಿ ನೋಡ್ಲಿಕ್ಕೆ, ಅಂದ್ರೆ ನೋಡ್ಲಿಕ್ಕೆ ತುಂಬಾ ಸುಂದರವಾಗಿರ್ತಕ್ಕಂತಹ ಮಕ್ಕಳು ಜನನವಾಗ್ತಕ್ಕಂಥದ್ದು ಅಂತ ಹೇಳ್ತಾರೆ. ಅಂದ್ರೆ ನೋಡ್ಲಿಕ್ಕೆ ತುಂಬಾ ಚೆನ್ನಾಗಿರ್ತಕ್ಕಂತಹ ಮಕ್ಕಳು ಹುಟ್ಟುತ್ತಾರೆ ಅಂತಕ್ಕಂಥದ್ದು. ಹಾಗೆ ಅವರ ವಂಶಾಭಿವೃದ್ಧಿಯು ಪರಿಪೂರ್ಣವಾಗುತ್ತೆ, ಅದು ಮುಂದಿನ ಪೀಳಿಗೆಗಳಲ್ಲಿ ಮುಂದುವರ್ಸ್ಕೊಂಡು ಹೋಗುತ್ತೆ ಅಂತಕ್ಕಂಥ ವಿಚಾರವನ್ನು ನೋಡಬಹುದು. ಈ ರೀತಿಯಾಗಿ ಒಂದು ವಂಶವನ್ನ ಅಥವಾ ಕುಲವನ್ನ ಅಭಿವೃದ್ಧಿ ಮಾಡತಕ್ಕಂಥವನು ಸಂತಾನವನ್ನು ಕೊಡೋ ಮುಖೇನವಾಗಿ ಹಾಗೂ ದೃಷ್ಟಿಮುಖೇನವಾಗಿ ಸಂತಾನ ಹರಣವನ್ನು ಮಾಡತಕ್ಕಂತಹ ಪ್ರಭಾವವನ್ನ ಮನುಷ್ಯನ ಜೀವನದ ಮೇಲೆ ಕೇತುಗ್ರಹ ಬೀರ್ತಾನೆ ಅಂತ ತಾವೆಲ್ಲರೂ ಕೂಡ ತಿಳಿದುಕೊಂಡಿರಿ. ಇಷ್ಟು ಈ ಒಂದು ಆದಿತ್ಯಾದಿ ನವಗ್ರಹಗಳ ಮನುಷ್ಯನ ಮೇಲೆ ಬೀರ್ತಕ್ಕಂತಹ ಪ್ರಭಾವಗಳು ಹಾಗೂ ಪರಿಣಾಮಗಳಾಗಿದೆ.
ಮತ್ತೆ ಅತಿ ಮುಖ್ಯವಾಗಿರ್ತಕ್ಕಂಥ ಒಂದು ವಿಚಾರವನ್ನ ನಾವು ಈ ಸಂದರ್ಭದಲ್ಲಿ ಹೇಳಲೇಬೇಕಾಗುತ್ತೆ. ಸ್ವಾಮಿ, ನಮ್ಮದು ಒಂದು ಜಾತಕ ಇದೆ, ಮಕ್ಕಳ ಜಾತಕದಲ್ಲಿ ಏನಿದೆ ಅಥವಾ ಏನಿಲ್ಲ, ಏನು ಸಮಸ್ಯೆಗಳಿದೆ, ಅವರ ಆರೋಗ್ಯ ದೃಷ್ಟಿ ಹೇಗಿದೆ, ಅವರ ವಿದ್ಯಾಭ್ಯಾಸ ಹೇಗಿದೆ, ಅವರ ಮುಂದಿನ ಜೀವನ ಹೇಗಿದೆ, ಅವ್ರ ಕಲ್ಯಾಣ ಆಗುತ್ತೋ ಆಗಲ್ವೋ, ಅಥವಾ ಮಕ್ಕಳಾಗುತ್ತೋ ಆಗಲ್ವೋ, ಅವರು ಒಳ್ಳೆಯ ಒಂದು ಸ್ಥಾನಕ್ಕೆ ಹೋಗ್ತಾರೋ ಹೋಗಲ್ವೋ, ಅವ್ರು ಯಾಕೆ ಈ ರೀತಿಯ ಕಷ್ಟಗಳು ಬರ್ತಾ ಇದೆ, ಈ ಎಲ್ಲ ರೀತಿಯಾದಂತಹ ಹತ್ತು ಹಲವು ಪ್ರಶ್ನೆಗಳು ತಮ್ಮ ಮನಸ್ಸಿನಲ್ಲಿ ಕಾಡ್ತಾ ಇರುತ್ತೆ. ಅಂಥವರು ದಯಮಾಡಿ ಈ ಆದಿತ್ಯಾದಿ ನವಗ್ರಹಗಳ ಬಗ್ಗೆ ಮಾಡಿರ್ತಕ್ಕಂಥ ವಿಡಿಯೋಗಳನ್ನು ತಾವು ನೋಡಬೇಕು. ಒಂದು, ಮತ್ತೆ ಏನು ಮಾಡ್ಬೋದು ಅಂತಕ್ಕಂಥದ್ದು, ಈ ಒಂದು ನವಗ್ರಹಗಳ ಒಂದು ಪ್ರಾರ್ಥನೆಯನ್ನ ಮಾಡ್ತಕ್ಕಂಥದ್ದು. ಎಷ್ಟೋ ಜನರು ಕೂಡ ಪ್ರತಿ ವರ್ಷ ಅವರವರ ಮನೆಗಳಲ್ಲಿ ವಾರ್ಷಿಕ ಪೂಜೆ ಅಂತಕ್ಕಂತಹ ವಿಧಾನವನ್ನ ತುಂಬಾ ಚೆನ್ನಾಗಿ ಮಾಡ್ಕೊಂಡು ಬರ್ತಾ ಇರ್ತಾರೆ. ಆ ವಾರ್ಷಿಕ ಪೂಜೆ ಅಂತಂದ್ರೆ ಮನೆಯನ್ನ ಕಟ್ಟಿರ್ತಕ್ಕಂಥ ದಿನದಂದು ವಾರ ತಿಥಿ ನಕ್ಷತ್ರವನ್ನು ನೋಡಿಕೊಂಡು ಏನ್ ಮಾಡ್ತಾರೆ ಕೇಳಿದ್ರೆ, ಆ ದಿನವನ್ನ ತಮ್ಮ ಒಂದು ಪಂಚಾಂಗದಲ್ಲಿ ಕ್ಯಾಲೆಂಡರ್ಲ್ಲಿ ಗುರುತು ಮಾಡಿಕೊಂಡು ಪ್ರತಿ ವರ್ಷ ಕೂಡ ಅದೇ ಸಂದರ್ಭದಲ್ಲಿ ಮನೆಯ ಗೃಹ ಪ್ರವೇಶ ಆಗಿರ್ತಕ್ಕಂಥ ಸಂದರ್ಭದಲ್ಲಿ ಆ ಮನೆಗೆ ಒಂದು ವಾರ್ಷಿಕ ಪೂಜೆ ಅಂತಕ್ಕಂಥದ್ದನ್ನು ಮಾಡ್ತಕ್ಕಂಥದ್ದು. ಯಾಕಂತಂದ್ರೆ ಮನೆಯ ವಾತಾವರಣ, ವಾಸ್ತು ಅಂತಕ್ಕಂಥದ್ದು ಪದೇ ಪದೇ ಏನಾಗ್ತಾ ಇರುತ್ತೆ, ಬದಲಾವಣೆಯನ್ನು ಹೊಂದಿರ್ತಾ ಇರುತ್ತೆ. ಆ ವಾತಾವರಣವನ್ನ ಸರಿ ಮಾಡಿಕೊಳ್ಳಿಕ್ಕಾಗಿ ಮನೆಯ ವಾಸ್ತುವನ್ನ ಏನು ಕೇಳಿದ್ರೆ ಸರಿಯಾದ ರೀತಿಯಲ್ಲಿ ಇಟ್ಟುಕೊಳ್ಳೋದಕ್ಕಾಗಿ ಮತ್ತೆ ಪ್ರತಿ ವರ್ಷವೂ ಕೂಡ ಪ್ರತಿದಿನವೂ ಕೂಡ ಅಲ್ಲಿ ಸುಖಶಾಂತಿ ನೆಮ್ಮದಿಯಿಂದ ಬದುಕಲಿಕ್ಕಾಗಿ ಒಳ್ಳೆಯ ಆರೋಗ್ಯವನ್ನ, ಒಳ್ಳೆಯ ಆಯುಷ್ಯವನ್ನ, ಒಳ್ಳೆಯ ಆನಂದವನ್ನ, ಸಾಂಸಾರಿಕ ಸಾಮರಸ್ಯವನ್ನ ಮಾಡ್ತಕ್ಕಂಥ ಉದ್ಯೋಗದಲ್ಲಿ ಬಡತಿಯನ್ನ, ಇವೆಲ್ಲವನ್ನು ಕೂಡ ಒಳ್ಳೆಯ ರೀತಿಯಲ್ಲಿ, ಸಮಾಧಾನದ ರೀತಿಯಲ್ಲಿ, ಸುಖಮಯ ರೀತಿಯಲ್ಲಿ ಕಳ್ಕೊಳ್ಳಿಕ್ಕಾಗಿ, ಪಡ್ಕೊಳ್ಳಿಕ್ಕಾಗಿ ಏನ್ ಮಾಡ್ತಾರೆ ಕೇಳಿದ್ರೆ ಎಷ್ಟೋ ಜನರು ಈ ಒಂದು ಮಾರ್ಗವನ್ನ ಅನುಸರಣೆ ಮಾಡ್ತಾರೆ. ಮತ್ತು ತಮ್ಮ ಮನೆಯಲ್ಲಿರ್ತಕ್ಕಂಥ ಕುಲದೇವರಿಗೆ, ಮನೆ ದೇವರಿಗೆ ಅಲ್ಲಿ ಹವಿಸನ್ನ ಕೊಡೋ ಮುಖೇನವಾಗಿ, ಅಂದ್ರೆ ಊಟವನ್ನ ಕೊಡೋ ಮುಖೇನವಾಗಿ ಹೋಮದಲ್ಲಿ ಆತನನ್ನ ಪ್ರಾರ್ಥನೆ ಮಾಡ್ತಕ್ಕಂಥದ್ದು, ಮನೆಗೆ ನೆಂಟರನ್ನ ಕರೆಸಿ ಭೋಜನವನ್ನು ಮಾಡ್ತಕ್ಕಂಥದ್ದು, ಮನೆಯಲ್ಲಿ ಆಚಾರ್ಯರಿಗೆ, ಜಂಗಮವರ್ಗದವರಿಗೆ, ಬ್ರಾಹ್ಮಣರಿಗೆ ಭೋಜನವನ್ನ ಬಡಿಸ್ತಕ್ಕಂಥ ಎಲ್ಲ ರೀತಿಯಾದಂಥ ಸತ್ಕಾರ್ಯಗಳನ್ನ ಎಷ್ಟೋ ಜನ ಸನಾತನಿಗಳು ಮಾಡ್ತಾ ಇದ್ದಾರೆ. ಯಾರು ಈ ಒಂದು ಕೆಲಸವನ್ನ ಮಾಡ್ತಾ ಇದ್ದಾರೋ ಅವರು ಆರೋಗ್ಯವಾಗಿ ಚೆನ್ನಾಗೇ ಇದ್ದಾರೆ. ಆದ್ರೆ ಒಂದು ಮನೆಯನ್ನು ಕಟ್ಟಿ ಅಲ್ಲಿ ಯಾವುದೇ ರೀತಿಯಿಂದ ಶಾಂತಿಗಳನ್ನ ಮಾಡಿಸದೆ, ದೇವತಾ ಆರಾಧನೆಯನ್ನ ಮಾಡದೆ, ವರ್ಷದಲ್ಲಿ ಒಂದು ಬಾರಿ ಆದ್ರೂ ಕೂಡ ಕುಲದೇವರನ್ನ ನೆನೆಯ ನೆನೆಯದೆ, ಸ್ಮರಣೆ ಮಾಡದೆ, ಆತನಿಗೆ ಹವಿಸನ್ನ ಕೊಡದೆ ಯಾರು ಬದುಕ್ತಾ ಇದ್ದಾರೆ ಅವರು ನಾನಾ ರೀತಿಯಂತ ಕಷ್ಟಗಳಿಗೆ ಏನಾಗ್ತಿದ್ರೆ ಒಳಗಾಗ್ತಾ ಇದ್ದಾರೆ. ಯಾಕೆ ಈ ಮಾತನ್ನು ಹೇಳಿದೆ ಅಂತಂದ್ರೆ, ಪ್ರತಿಯೊಂದು ವಾರ್ಷಿಕ ಪೂಜೆಯಲ್ಲಿ, ವರ್ಷ ವರ್ಷ ಮಾಡ್ತಕ್ಕಂತಹ ಮನೆಯಲ್ಲಿ ಮಾಡ್ತಕ್ಕಂಥ ಪೂಜೆಯಲ್ಲಿ ಈ ನವಗ್ರಹಗಳ ಪೂಜೆಯನ್ನು ಕೂಡ ಅರ್ಚಕರು ಖಂಡಿತವಾಗಲೂ ಪುರೋಹಿತರು ಮಾಡ್ತಾರೆ. ನೀವು ಹೇಳಿ ಅಥವಾ ಹೇಳದೇ ಇರಿ, ಅವರು ವಾಸ್ತು ಗಣಪತಿ ಪ್ರಾರ್ಥನೆಯೊಂದಿಗೆ ಗಣಪತಿ ಪೂಜೆ, ವಾಸ್ತು ಪೂಜೆ, ಕುಲದೇವತಾ ಪೂಜೆ ಆದ ನಂತರದಲ್ಲಿ ಎಲ್ಲರೂ ಕೂಡ ಅರ್ಚಕ ವರ್ಗದವರು ಏನ್ ಮಾಡ್ತಾರೆ, ಪುರೋಹಿತರು ನಿಮಗೆ ನವಗ್ರಹ ಪೂಜೆಯನ್ನ ಮಾಡಿ ಅಮ್ಮ, ನವಗ್ರಹಗಳನ್ನ ಪ್ರಾರ್ಥನೆ ಮಾಡಿ, ನವಗ್ರಹಗಳನ್ನ ಏನ್ ಮಾಡಿ ಸ್ಮರಣೆ ಮಾಡಿ ಅಂತ ಹೇಳೇ ಹೇಳ್ತಾರೆ.
ಅದು ಯಾಕೆ ಹೇಳ್ತಾರೆ ಅಂದ್ರೆ ತಮಗಿರ್ತಕ್ಕಂತಹ ಆ ಗ್ರಹಚಾರಗಳು ನಿವಾರಣೆ ಆಗಲಿ, ತಮ್ಮ ಮನೆಯಲ್ಲಿ ಯಾವಾಗಲೂ ಈ ರೀತಿಯಾಗಿ ವಾರ್ಷಿಕ ಪೂಜೆ ನಡೆಯುವಂತಾಗಲಿ, ಸುಖವಾಗಿರ್ಲಿ ಅಂತಕ್ಕಂಥ ಮನೋಭಾವನೆಯನ್ನು ಹೊಂದಿ ಅವರು ಪ್ರಾರ್ಥನೆ ಮಾಡ್ತಕ್ಕಂಥ. ಅಕಸ್ಮಾತ್ ತಮಗೇನು ಕೇಳಿದ್ರೆ ಪ್ರತಿ ಬಾರಿಯೂ ಕೂಡ ನವಗ್ರಹ ಪೂಜೆಗಳನ್ನ ಮಾಡಿಸ್ಕೊಳ್ಳಿಕ್ ಆಗಿಲ್ಲ ಅಂತ ಪಕ್ಷದಲ್ಲಿ ಒಂದು ಪಕ್ಷದಲ್ಲಿ ವಾರ್ಷಿಕ ಪೂಜೆಯನ್ನಾದ್ರೂ ಮಾಡಿಸ್ಕೊಳ್ತಕ್ಕಂಥ ತುಂಬಾ ಉತ್ತಮವಾಗಿರ್ತಕ್ಕಂಥದ್ದು. ಇದರಿಂದ ಮಕ್ಕಳ ಜೀವನ ಹಾಗೂ ಮನೆಯ ವಾತಾವರಣ ತುಂಬಾ ಚೆನ್ನಾಗಿರ್ತಕ್ಕಂಥ ವಿಚಾರ. ಮತ್ತೆ ಮುಂದುವರೆದಾಗ ತಾವು ಸಿಟಿಗಳಲ್ಲಿ ಇದ್ದಾಗ ಅಥವಾ ಗ್ರಾಮಗಳಲ್ಲಿ ಇದ್ದಾಗ ಅಲ್ಲೊಂದು ನವಗ್ರಹ ಕಟ್ಟೆಗಳು ಅಂತ ನಿರ್ಮಾಣ ಮಾಡಿರ್ತಾರೆ. ಆ ನವಗ್ರಹ ಕಟ್ಟೆಗಳಿಗೆ ಪ್ರತಿನಿತ್ಯ ಕೂಡ ಏನ್ ಮಾಡ್ತಕ್ಕಂಥದ್ದು, ಶುಚಿರ್ಭೂತರಾಗಿ ಸ್ನಾನಗೈದು ಪ್ರಾತಃ ಕಾಲದಲ್ಲಿ ಹೋಗಿ ನವಗ್ರಹಗಳ ಪ್ರದಕ್ಷಿಣೆಯನ್ನ ಮಾಡ್ತಕ್ಕಂಥದ್ದು. ಹಾಗೂ ಏನು ಕೇಳಿದ್ರೆ ಆ ಪ್ರದಕ್ಷಿಣೆ ಮಾಡ್ತಕ್ಕಂತಹ ಒಂದು ಸಂದರ್ಭದಲ್ಲಿ ರವಿ, ಚಂದ್ರ, ಕುಜ, ಬುಧ, ಗುರು, ಶುಕ್ರ, ಶನಿ ಈ ಗ್ರಹಗಳಿಗೆ ಏಳು ಬಾರಿ ಪ್ರದಕ್ಷಿಣೆಯನ್ನ ಸರಿಯಾದ ರೀತಿ ಬಲಬದಿಯಿಂದ ಮಾಡ್ತಕ್ಕಂಥದ್ದು ಹಾಗೂ ರಾಹು ಹಾಗೂ ಕೇತುಗಳಿಗೆ ಎಡಬದಿಯಿಂದ ಅಪ್ರದಕ್ಷಿಣಾಕಾರವಾಗಿ, ಅಪ್ರದಕ್ಷಿಣೆ ಅಂತಂದ್ರೆ ಉಲ್ಟಾ ಏನ್ ಮಾಡ್ತಕ್ಕಂಥದ್ದು, ಎರಡು ಸುತ್ತನ್ನ ಮಾಡ್ತಕ್ಕಂಥದ್ದು. ಈ ರೀತಿಯಾಗಿ ಒಂಬತ್ತು ಸುತ್ತುಗಳನ್ನ, ಒಂಬತ್ತು ಪ್ರದಕ್ಷಿಣೆಗಳನ್ನ ಮಾಡೋ ಮುಖೇನವಾಗಿ ಆ ನವಗ್ರಹಗಳ ಅನುಗ್ರಹನ ಪಡಿಬೋದು. ಹಾಗೆ ಆ ನವಗ್ರಹಗಳನ್ನ ಪ್ರತಿನಿತ್ಯವೂ ಕೂಡ ಸ್ಮರಣೆ ಮಾಡ್ತಕ್ಕಂಥದ್ದು. ಒಂದು ವೇಳೆ ತಮಗೆ ದೇವಸ್ಥಾನಕ್ಕೆ ಹೋಗ್ಲಿಕ್ಕಾಗಲ್ಲ, ನವಗ್ರಹ ಒಂದು ಕಟ್ಟೆಗಳನ್ನ ಪ್ರದಕ್ಷಿಣೆ ಮಾಡ್ಲಿಕ್ಕೆ ಆಗಿಲ್ಲ ಅಂತ ಪಕ್ಷದಲ್ಲಿ ಮಕ್ಕಳಿಗೆ ನಾನು ಪ್ರತಿ ಬಾರಿ ಪ್ರತಿ ವಿಡಿಯೋದ ಕೂಡ ಸಂಸ್ಕಾರ ಮನೆ ಅಂತಕ್ಕಂಥ ಮಾತನ್ನು ಹೇಳ್ತಾನೆ ಇರ್ತೀನಿ. ಯಾಕೆ ಈ ಮಾತನ್ನು ಹೇಳ್ತೀನಿ ಕೇಳಿದ್ರೆ, ಮನೆಯೇ ಮಂತ್ರಾಲಯ, ಮನಸ್ಸೇ ದೇವಾಲಯ ಅಂತ ಹೇಳಿ. ಮನೆಯನ್ನ ನಾವು ಮಂತ್ರಾಲಯ ಮಾಡ್ಕೊಳ್ಳೋದು ಹೇಗೆ ಅಂದ್ರೆ ಹೀಗೆ ಒಳ್ಳೆ ಸಂಸ್ಕಾರವನ್ನು ಕೊಡ್ತಕ್ಕಂಥದ್ದು, ದೇವತಾರಾಧನೆ ಮಾಡ್ತಕ್ಕಂಥದ್ದು, ಮನೆಯನ್ನ ಒಳ್ಳೆ ರೀತಿಯಲ್ಲಿ ಇಟ್ಕೊಳ್ತಕ್ಕಂಥದ್ದು, ಮನೆಯಲ್ಲಿ ಯಾವಾಗಲೂ ಕೂಡ ಶಾಂತತೆಯನ್ನ ಕಾಪಾಡ್ಕೊಳ್ತಕ್ಕಂಥದ್ದು, ಮನೆಯಲ್ಲಿ ದೇವತಾರಾಧನೆ ಮಾಡುವ ಮುಖೇನವಾಗಿ ಆ ಮಕ್ಕಳಿಗೆ ಒಳ್ಳೆ ಒಳ್ಳೆ ವಿಚಾರವಾಗಿ ಧರ್ಮದ ಬಗ್ಗೆ ಹಾಗೂ ಒಂದು ಈ ಶ್ಲೋಕಗಳನ್ನ ಹೇಳ್ಕೊಡ್ತಕ್ಕಂಥದ್ದು, ಇವೆಲ್ಲವನ್ನ ಮಾಡ್ತಕ್ಕಂಥದ್ದು ಏನು ಕೇಳಿದ್ರೆ ಆ ಒಂದು ಮಕ್ಕಳ ಒಂದು ಅಭಿವೃದ್ಧಿಗಾಗಿ ಮತ್ತು ತಮ್ಮ ಒಂದು ಜೀವನದ ಒಳಿತಿಗಾಗಿ, ಆ ಮನೆಯ ಪ್ರಶಾಂತತೆಗಾಗಿ ಮಾಡ್ತಕ್ಕಂಥದ್ದು. ಒಂದು ಪಕ್ಷದಲ್ಲಿ ಏನಾದ್ರು ನವಗ್ರಹ ಕಟ್ಟೆಗಳಿಗೆ ಹೋಗ್ಲಿಕ್ಕೆ ಆಗಿಲ್ಲ ಅಂತ ಪಕ್ಷದಲ್ಲಿ ಮಕ್ಕಳಿಗೆ ನೋಡಿ ಹೇಳದೆ ಈ ನವಗ್ರಹ ಸ್ತೋತ್ರವನ್ನ ಬರೆದುಕೊಟ್ಟು ಕಲಿಸ್ತಕ್ಕಂಥದ್ದು. ನವಗ್ರಹ ಸ್ತೋತ್ರವನ್ನು ಎಷ್ಟೋ ಜನರು ಕಂಠಪಾಠವನ್ನು ಮಾಡಿ ಮನಸ್ಸಲ್ಲಿ ಸ್ಮರಣೆಯನ್ನು ಮಾಡ್ತಾ ಇದ್ದಾರೆ ಅಂತವ್ರಿಗೆ ಭಗವಂತ ಅನುಗ್ರಹವನ್ನು ಖಂಡಿತವಾಗಿ ತೋರ್ತಾ ಇದ್ದಾನೆ. ಯಾರಿಗೆ ಈ ಒಂದು ನವಗ್ರಹ ಸ್ತೋತ್ರವನ್ನು ಮಾಡ್ಲಿಕ್ಕೆ ಬರಲ್ಲ ಅವರು ಏನ್ ಮಾಡೋದು ಕೇಳಿದ್ರೆ, ನಮಃ ಸೂರ್ಯಾಯ ಚಂದ್ರಾಯ ಮಂಗಳಾಯ ಬುಧಾಯ ಚ ಗುರು ಶುಕ್ರ ಶನಿ ಬೆಶ್ಚ ರಾಹವೇ ಕೇತವೇ ನಮಂತಕ್ಕಂಥ ಈ ಒಂದು ಶ್ಲೋಕವನ್ನ ಪ್ರತಿನಿತ್ಯವೂ ಕೂಡ ಶುಚಿರ್ಭೂತರಾಗಿ ಪಠಣೆ ಮಾಡೋದ್ರಿಂದ ಎಷ್ಟೋ ರೀತಿಯಾದಂತಹ ಗ್ರಹಚಾರಗಳು ಅಂತ ಏನು ಪ್ರಥಮ ವಿಡಿಯೋದಲ್ಲಿ ಹೇಳ್ತಾ ಇದ್ದೀನಿ, ಆ ಪ್ರತಿಯೊಂದು ಗ್ರಹಚಾರಗಳು ಕೂಡ ನಿವಾರಣೆ ಆಗ್ತಕ್ಕಂಥದ್ದು, ಅಂತವರ ಜೀವನದಲ್ಲಿ ಸುಖ ಅಂತಕ್ಕಂಥದ್ದು ಖಂಡಿತವಾಗಲೂ ಪ್ರಾಪ್ತವಾಗುತ್ತೆ ಅಂತಕ್ಕಂಥ ವಿಚಾರವನ್ನ ಹೇಳ್ತಾ, ಈ ಒಂದು ವಿಡಿಯೋವನ್ನು ಇಲ್ಲಿಗೆ ಸಂಪೂರ್ಣ ಮಾಡ್ತಾ ಇದ್ದೀವಿ. ತಾವೆಲ್ಲರಿಗೂ ಕೂಡ ಭಗವಂತ ಮತ್ತೆ ಆದಿತ್ಯಾದಿ ನವಗ್ರಹಗಳ ಆಶೀರ್ವಾದ ಸದಾಕಾಲವಾಗಿರ್ತಕ್ಕಂಥದ್ದು. ತಮ್ಮ ಜೀವನದಲ್ಲಿ ಒಂದಿಷ್ಟು ಗ್ರಹಗಳ ಒಂದು ಆಚರಣೆಯಿಂದಾಗಿ ಬದಲಾವಣೆ ತಮ್ಮ ಜೀವನದಲ್ಲೂ ಕೂಡ ಒಂದಿಷ್ಟು ಬದಲಾವಣೆಗಳು ಆಗಲಿ ಅಂತಕ್ಕಂಥ ಮಾತನ್ನು ಹೇಳ್ತಾ ಆ ನವಗ್ರಹಗಳನ್ನ ಶ್ರದ್ಧೆಯಿಂದ ಭಕ್ತಿಯಿಂದ ಪ್ರಾರ್ಥನೆ ಮಾಡ್ತಕ್ಕಂಥದ್ದು, ಸ್ತೋತ್ರ ಮಾಡ್ತಕ್ಕಂಥ ಕೆಲಸವನ್ನ ತಾವು ಮಾಡಿ ಅಂತ ಹೇಳ್ತಾ, ಮಕ್ಕಳಿಗೆ ಆದಷ್ಟು ಸಾಧ್ಯವಾದಷ್ಟು ಈ ಒಂದು ಫೋನ್, ಮೊಬೈಲ್ ಅಂತ ಏನು ಹೇಳ್ತೀರಿ ಅದನ್ನು ಕೊಡಿ, ಕೊಡಬಾರ್ದು ಅಂತಲ್ಲ, ಅದರಲ್ಲಿ ಯಾವ ವಿಚಾರವನ್ನು ನೋಡಬೇಕು, ಯಾವ ವಿಚಾರವನ್ನ ನೋಡಬಾರದು ಅಂತಕ್ಕಂಥ ವಿಚಾರವನ್ನು ಅವ್ರಿಗೆ ತಿಳಿಸಿಕೊಟ್ಟು ನೋಡಿ, ಒಳ್ಳೆ ಒಳ್ಳೆ ರೀತಿಯಾದಂತಹ ಆ ಫೋನ್ಗಳಲ್ಲಿ ಬರ್ತಕ್ಕಂಥ ವಿಚಾರಗಳು. ಸ್ತೋತ್ರ ಮಾತ ಸ್ತೋತ್ರಮಾಲ ಅಂತ ಮೊನ್ನೆ ಒಂದು ವಿಚಾರ ಹೇಳಿದೆ. ಆ ಸ್ತೋತ್ರಮಾಲ ಅಂತಕ್ಕಂಥ ವಿಚಾರವನ್ನ ಏನು ಕೇಳಿದ್ರೆ ತಾವೆಲ್ಲರೂ ಆ ಒಂದು ಆ್ಯಪನ್ನು ಡೌನ್ಲೋಡ್ ಮಾಡ್ಕೊಂಡು ಅದರಲ್ಲಿ ನವಗ್ರಹ ಸ್ತೋತ್ರಗಳು, ಮಂತ್ರಗಳು, ಶ್ಲೋಕಗಳು ಎಲ್ಲವೂ ಇರುತ್ತೆ. ಅವೆಲ್ಲವನ್ನ ಮಕ್ಕಳಿಗೆ ಹೇಳಿಕೊಟ್ಟು ಅವರೆಲ್ಲರನ್ನೂ ಕೂಡ ಒಂದು ಧರ್ಮದೆಡೆಗೆ ಆ ಏನು ಕೇಳಿದ್ರೆ ನಮ್ಮ ಒಂದು ಧರ್ಮದ ಉದ್ಧಾರಕ್ಕಾಗಿ, ಸನಾತನ ಧರ್ಮದ ಏಳಿಗೆಗಾಗಿ ಈಗಿರ್ತಕ್ಕಂಥ ಕೆಲವೊಂದಿಷ್ಟು ಪರಿಸ್ಥಿತಿಗಳು ಏನಿದೆ ತಮಗೆಲ್ಲ ಗೊತ್ತಿರತಕ್ಕಂಥ ವಿಚಾರಗಳು ಏನೇನು ನಡೀತಾ ಇದೆ ಹೇಳಿ, ಅದಕ್ಕಾಗಿ ಬಾರಿ ಬಾರಿಗೂ ಒತ್ತಿ ಒತ್ತಿ ನಾವು ಹೇಳ್ತಾ ಇದ್ದೀವಿ. ಆ ಒಂದು ಬದಲಾವಣೆಗಳು ನಮ್ಮಲ್ಲೂ ಕೂಡ ಆಗಬೇಕು. ಅನ್ಯ ಧರ್ಮೀಯರು ಅನ್ಯ ಒಂದು ಧರ್ಮದ ಆರಾಧನೆಯನ್ನ ತಾವು ಎಷ್ಟು ಗೌರವಿಸ್ತೀರೋ ಹಾಗೂ ನಮ್ಮ ಧರ್ಮವನ್ನ, ನಮ್ಮ ಆರಾಧನೆ, ನಮ್ಮ ಸಂಸ್ಕೃತಿಯನ್ನ, ನಮ್ಮ ದೇವರನ್ನ ನಾವು ನಂಬಬೇಕು. ಹಾಗೂ ಏನು ಅವುಗಳನ್ನ ಆರಾಧನೆ ಮಾಡಿದಾಗ ಆ ಭಗವಂತ ಖಂಡಿತವಾಗ್ಲೂ ತಮಗೆ ಒಳ್ಳೆಯದನ್ನ ಮಾಡ್ತಾನೆ ಅಂತಕ್ಕಂಥ ವಿಚಾರವನ್ನು ಹೇಳ್ತಾ, ಮಕ್ಕಳಿಗೆ ಚಿಕ್ಕ ಪುಟ್ಟ ಆ ಶ್ಲೋಕಗಳು ಇರ್ತಕ್ಕಂಥ ಒಂದಿಷ್ಟು ಬುಕ್ಗಳನ್ನ ಎತ್ಕೊಡಿ ದಯಮಾಡಿ. ಆ ಆ ಮೊಬೈಲ್ಗಳನ್ನ ಕೊಡಬಾರ್ದು ಅಂತಲ್ಲ, ಕೊಟ್ಟರು ಕೂಡ ಅದರಲ್ಲಿ ಒಳ್ಳೆಯ ವಿಚಾರಗಳನ್ನ ತೋರಿಸ್ತಕ್ಕಂಥದ್ದು, ಆ ಬುಕ್ಗಳನ್ನ ಮನೆಯಲ್ಲಿ ಇಡ್ತಕ್ಕಂಥದ್ದು, ಆ ಬುಕ್ಗಳನ್ನ ಪ್ರತಿ ದಿನ ಸಾಯಂಕಾಲದಂದು ಏನು ಕೇಳಿದ್ರೆ ಅಥವಾ ಬಿಡುವಿನ ಸಂದರ್ಭದಲ್ಲಿ ಅಥವಾ ಭಾನುವಾರ ಹಾಗೂ ಶನಿವಾರ ರಜಾ ದಿನಗಳಲ್ಲಿ ಮಕ್ಕಳಿಗೆ ಒಂದಿಷ್ಟು ಶ್ಲೋಕಗಳನ್ನು ಹೇಳ್ಕೊಡ್ತಕ್ಕಂಥ ವಿಚಾರವನ್ನ ತಾವೆಲ್ಲರೂ ಆ ಸನಾತನಿಗಳು ಅಂತ ಏನಿದ್ದೀರಿ ಹಿಂದೂ ಬಾಂಧವರು, ನೀವು ಮಾಡಿದರೆ ಮಾತ್ರ ನಮ್ಮ ಧರ್ಮ ಉಳಿಲಿಕ್ಕೆ ಸಾಧ್ಯ ಅಂತಕ್ಕಂಥ ಮಾತನ್ನ ಮತ್ತೊಮ್ಮೆ ಹೇಳ್ತಾ ಈ ಒಂದು ವಿಡಿಯೋ ನಿಮಗೆ ಸಂಪೂರ್ಣ ಮಾಡ್ತಾ ಇದ್ದೀನಿ. ತಮ್ಮೆಲ್ಲರಿಗೂ ಒಳ್ಳೇದಾಗ್ಲಿ, ಆ ಆದಿತ್ಯಾದಿ ನವಗ್ರಹಗಳ ಸಂಪೂರ್ಣ ಅನುಗ್ರಹ ತಮಗೆ ಪ್ರಾಪ್ತವಾಗಲಿ ಅಂತಕ್ಕಂಥ ಮಾತನ್ನ ಹೇಳ್ತಾ ಸರ್ವೇ ಜನ ಸುಖಿನೋ ಭವಂತು, ಲೋಕಾ ಸಮಸ್ತ ಸುಖಿನೋ ಭವಂತು, ಸಮಸ್ತ ಸನ್ಮಂಗಳಾದಿ ಭವಂತು. ಎಲ್ಲರಿಗೂ ಒಳ್ಳೇದಾಗಲಿ.